Hi guys, welcome back to my channel. ನಾನಿವತ್ತು ಬ್ಯಾಂಗ್ಳೂರಿಂದ ಚಾಮರಾಜನಗರ ಹೋಗುವಂತಹ ಒಂದು ಪ್ರೈವೇಟ್ ಬಸ್ನ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಹೊಸ bus. ಯೂಶ್ವಲಿ ನಾನು ವೋಲ್ವೋ buses, ಟೂರಿಸಮ್ ಗಾಡಿಗಳದ್ದು ವಿಡಿಯೋ ಮಾಡ್ತಾಯಿದ್ದೆ. ಬಟ್ ಇತ್ತೀಚೆಗೆ ನಾನು ತುಂಬ ಕಮೆಂಟ್ಸ್ ಬಂತು, ಲೈಕ್ localbus ವೀಡಿಯೋಗಳು ಮಾಡಿ, ಅಂದರೆ ಹಳ್ಳಿಗಳಿಗೆ ಹೋಗೋ buses ವೀಡಿಯೋ ಮಾಡಿ, ಹಾಗೆ ಮೈಸೂರು ಭಾಗಕ್ಕೆ ಹೋಗುವಂಥ ಬಸ್ಗಳದ್ದು ವೀಡಿಯೋ ಮಾಡಿ ಅಂತ. ಸೊ ಹಾಗಾಗಿ ನಾನು ಕೆಲವೊಂದು ಬಸ್ಗಳನ್ನ ಆಯ್ಕೆ ಮಾಡಿದ್ದೆ. ಸೊ ಇದು ಹೊಸದಾಗಿ ಹೊಸ ಗಾಡಿ ಆ್ಯಕ್ಚುಲಿ. ಸೊ ಈ ಬಸ್ಸಿಂದ ಎಲ್ಲ ಇನ್ಫಾರ್ಮೇಷನ್ನ ನಾನು ಈ ಬಸ್ಸಿನ ಒಂದು ಡ್ರೈವರ್ ಹತ್ರ ಹಾಗೆ ಸಿಬ್ಬಂದಿಗಳ ಹತ್ರ ಕೇಳಿ ನೋಡೋಣ, ಎಲ್ಲಿಗೆ ಹೋಗುತ್ತೆ ಹಾಗೆ ಎಷ್ಟೊತ್ತು ರೀಚ್ ಆಗುತ್ತೆ ಅಂತೆಲ್ಲ. ಇದು ಫ್ರಂಟು. ಸೊ ನಾನಿವಾಗ ಡ್ರೈವರ್ನ ಮಾತಾಡಿಸ್ತಿದ್ದೀನಿ. Hi sir.
Sir ನಮಸ್ತೆ.
ಸರ್ ಹೆಸರು ಸರ್ ನಿಮ್ಮದು?
ನಮ್ಮ ಹೆಸರು ಜೋಗಿ ಅಂತ.
ಜೋಗಿ. ಯಾವ ಊರು ಸರ್ ನಿಮ್ಮದು?
ನಮ್ಮದು ಚಾಮರಾಜನಗರ.
ಚಾಮರಾಜನಗರ. ಸೊ ಎಷ್ಟು ವರ್ಷ ಆಯ್ತು ಸರ್ ಡ್ರೈವಿಂಗು ಎಕ್ಸ್ಪೀರಿಯನ್ಸ್?
ನಾವೀಗ 18 ವರ್ಷ ಸರ್ವಿಸ್ ಸರ್ ಬಸ್ಸಲ್ಲಿ.
ಬಸ್ಸಲ್ಲಿ? ಮುಂಚೆ ಯಾವ ಗಾಡಿನಲ್ಲಿ ಮಾಡಿದ್ರಿ ಸರ್?
ಫಸ್ಟ್ ನಾವು ಲಾರಿ ಓಡಿಸ್ತಾ ಇದ್ವಿ.
ಲಾರಿ ಓಡಿಸಿರಿ, ಓಕೆ.
ಹಾಂ, ಲಾರಿ ಒಂದು 5 ವರ್ಷ ಲಾರಿ ಸರ್ವಿಸ್ ಮಾಡಿದೆ.
ಎಷ್ಟು ವರ್ಷ ಸರ್? ಓಕೆ.
ಆನಂತರ 2008-9ರಲ್ಲಿ ಬಸ್ಸಿನ ಫೀಲ್ಡಿಗೆ ಬಂದಿದ್ದು ನಾವು.
ಬಸ್ಸಿನ ಫೀಲ್ಡಿಗೆ, Okay okay.
ಹೌದು.
So ಈ bus ಇವಾಗ ಎಷ್ಟೊತ್ತಿಗೆ ಓಡಿ ಸರ್? ರೂಟಿಂಗ್ ಎಲ್ಲ ಹೇಗಿರುತ್ತೆ ಸರ್ ನಿಮ್ಮದು?
ರೂಟ್ ಅಂದರೆ ಸರ್, ಈಗ ನಾನು ಇಲ್ಲಿ 7 ಗಂಟೆಗೆ ಬಿಡ್ತೀನಿ.
ಓಕೆ
7 ಗಂಟೆಗೆ ಬಿಟ್ರೆ ಕೊಳ್ಳೇಗಾಲ 10 ಗಂಟೆ.
ಓಕೆ
ಅಲ್ಲಿಂದ ಒಂದು 45 ನಿಮಿಷ ಚಾಮರಾಜನಗರ.
ಓಕೆ.
ಚಾಮರಾಜನಗರದಿಂದ 20 ನಿಮಿಷ ತಾಳ್ವಾಡಿ, ತಮಿಳ್ನಾಡು.
Talwadi. So Talwadi is last stop.
ಹೌದು, last stop.
Okay. So daily ಬೆಳಗ್ಗೆ ಒಂದು ರೂಟಿಂಗ್ ಇರುತ್ತೆ ಸರ್, ಬೆಳಗ್ಗೆ ಹೋಗಿ ಸಂಜೆ ಬರೋ ಆ ಥರ.
ಹೌದೌದು.
ಸೊ ಬೆಳಗ್ಗೆ ಅಲ್ಲಿಂದ ಎಷ್ಟೊತ್ತಿಗೆ ಬಿಡ್ತಾರೆ ಸರ್ ಮತ್ತೆ?
ಬೆಳಿಗ್ಗೆ ಅಲ್ಲಿ 4:25 ಬಿಡ್ತೀನಿ.
4:25ಕ್ಕೆ. ಸೊ ರೆಗ್ಯುಲರ್ ಅದೇ ಇರುತ್ತೆ ಸರ್ ಅದು?
ಅದೇ ಈಗ ನಾನು ಯಾವ ರೂಟಲ್ಲಿ ಹೋಗಿರ್ತೀನಿ ಅದೇ ರೂಟಲ್ಲಿ ಕಂಟಿನ್ಯೂ ಬರ್ತೀನಿ.
ಓಕೆ ಓಕೆ. ಸೊ ಇದು ಯಾವ ಮಾಡಲ್ ಗಾಡಿ ಸರ್ ಇದು?
ಇದು ಸರ್ 2024 ಎಂಡಿಂಗಲ್ಲಿ ಬಂದಿರೋದು, BS6 ಗಾಡಿ ಇದು, Ashoka Leyland.
ಓಕೆ, BS6. Okay, Ashok Leyland.
ಹ್ಞೂ
Sir ಇದು ಲೈಕ್ ವೋಲ್ವೋಸಿಗೆಲ್ಲ ನಾವು ನೋಡಿದ್ವಿ, ಲೈಕ್ 2 ಕೋಟಿ 1.5 ಕ್ರೋರ್ ಎಲ್ಲ ಆಗುತ್ತೆ ಅಂತಾರೆ. ಸೊ ಇದು ನಿಮ್ಮದು ಹೊಸ ಗಾಡಿ ಅಂತ ನಾನು ಕೇಳ್ಪಟ್ಟೆ. ಸರ್ ಎಷ್ಟಾಗುತ್ತೆ ಸರ್ ಕಾಸ್ಟ್ ಬಂದು?
ಸರ್ ಇದು ಬಂದು 38 ಲ್ಯಾಕ್ಸ್ ಆಗುತ್ತೆ ಸರ್ ಇದು.
38 lakhs.
38 lakh online road ಮೇಲೆ ರನ್ನಿಂಗ್ ಆಗೋದಕ್ಕೆ 38 ಲಕ್ಷ ಬೀಳುತ್ತೆ ಖರ್ಚು.
Okay okay. ಮತ್ತು ಟ್ಯಾಕ್ಸಸ್ ಎಲ್ಲ ಅದು?
ಟ್ಯಾಕ್ಸಿಕ್ಸ್ ಎಲ್ಲ ಟೋಟಲ್ ರನ್ನಿಂಗು. ಆಮೇಲೆ ನಾವು ರೋಡ್ಗೆ ಬಂದಮೇಲೆ ತಿರ್ಗಾ ಟ್ಯಾಕ್ಸ್ ಇನ್ಸೂರೆನ್ಸು 2 ವರ್ಷಕ್ಕೆ ಒಂದು ವರ್ಷಕ್ಕೆ ಇನ್ಸೂರೆನ್ಸ್ ಬರುತ್ತೆ.
ಓಕೆ ಓಕೆ
ತಿರ್ಗಿ ಮಂತ್ಲಿ ಮಂತ್ಲಿ ನಾವು ಟ್ಯಾಕ್ಸ್ ಕಟ್ಟಿ ಕೊಡಿಸ್ಬೇಕು.
ಓಕೆ. ಸೊ ಅಂದರೆ EMI ಎಷ್ಟು ಬರುತ್ತೆ ಸರ್ ಅಂದಾಜು ಒಂದು 5 lakhs ಎಲ್ಲ ಕಟ್ಟಿದ್ರೆ?
ಸರ್, EMI ತಿಂಗಳು ನಮ್ಮದು ತಿಂಗಳಿಗೆ ಸರ್ 28,000 ರೂಪಾಯಿ EMI ಬರುತ್ತೆ.
ಓಕೆ
ಅಂದರೆ ಬರೀ ಚಾರ್ಜಿಗೆ ಲೋನ್ ಹಾಕ್ಸಿರೋದಷ್ಟೇ.
ಓಕೆ
ಬಾಡಿ ಎಲ್ಲ ನಾವು ಕೈಯಿಂದ ಇದು ಮಾಡ್ಸಾಕಿರೋದು, ಬಾಡಿಯಿಂದ ಕ್ಯಾಶ್ ಕೊಟ್ಟು ಹಾಕಿರೋದು.
ಓಕೆ ಓಕೆ.
ಬರೀ ಚಾರ್ಜಿಗೆ 28,000 ಲೋನ್ ಬಿಡುತ್ತೆ.
28,000.
ಹೌದು
ಓಕೆ. ಸೊ ಇವಾಗ ಲೈಕ್ ಗೌರ್ಮೆಂಟ್ ಅವರು ಈಗ ಏನಂತಾರೆ ಫ್ರೀ buses ಅಂತೆಲ್ಲ ಇದೆಯಲ್ಲ ಸರ್, ಸೊ ಅದರಿಂದ ನಿಮಗೆ ಇಂಪ್ಯಾಕ್ಟ್ ಹೇಗಿದೆ ಸರ್?
ಸರ್. ಫ್ರೀ bus ಮಾಡೋದನ್ನು ಲೇಡೀಸ್ಗಳು ಗೌರ್ಮೆಂಟ್ಗೆ ಹೋಗ್ತಾರೆ.
ಓಕೆ
ಇನ್ನು ಕೆಲವರು ಆಗದೆ ಇರೋರು, ವಯಸ್ಸಾದವರು ರಶಲ್ಲಿ ಹೋಗೋಕ್ಕಾಗದೇ ಇರೋರು, ಲೇಡೀಸೇ ಆಗಲಿ ಜೆಂಟ್ಸೇ ಆಗಲಿ, ನಮ್ಮ privatebus ಖಾಲಿ ಬರ್ತಾವಲ್ವಾ, ಏ ಬಿಡಪ್ಪ ಖಾಸಗಿ ಬಸ್ಸೇ ಖಾಲಿ ಬರ್ತಾ ಇದೆ, ಅದರಲ್ಲಿ ಆರಾಮಾಗಿ ಹೋಗೋಣ ಅನ್ನೋರು ಬರ್ತಾರೆ.
ಓಕೆ. ಹೌದು.
ಕೆಲವರು ಮಧ್ಯವರ್ಗದವರು ದುಡ್ಡು ಇಲ್ಲದೆ ಇರೋಂಥ ತಕ್ಕಂಥವ್ರು ಲೇಡೀಸ್ಗಳು KSRTC ಹೋಗ್ತಾರೆ ಸರ್.
ಓಕೆ ಓಕೆ. ಸೊ ನೀವು ಇದು ರೆಗ್ಯುಲರ್ ರೂಟಿಂಗ್ bus ಅಲ್ವಾ ಇದು?
ಹೌದು,
ಈಗ ಟೂರಿಸಮ್ ಎಲ್ಲ ಬಂದರೆ ಹೋಗ್ತೀರಾ ಸರ್ ಟೂರಿಸಮ್ಮು?
ಟೂರಿಸಮ್ ಹೋಗಲ್ಲ ಸರ್, ಇದು ರೂಟು ಮಾತ್ರ ಇದು.
ಓನ್ಲಿ ರೂಟಿಂಗ್ ಮಾತ್ರ.
ಹೌದು, ಟೂರಿಸಮ್ ಅಂತಂದ್ರೆ ಅದು CC, ಅದು ಎಲ್ಲಿ ಬೇಕಾದ್ರೂ ಓಡ್ಬೋದು.
ಓಕೆ ಓಕೆ
ನಮ್ದು ರೂಟ್ ಬಿಟ್ಟು ರೂಟು ಬೇರೆ ಎಕ್ಸ್ಚೇಂಜ್ ಆಗಿ ಎಲ್ಲೇನು ಹೋಗಿ ಹೆಚ್ಚು ಕಮ್ಮಿ ಇನ್ಸೂರೆನ್ಸ್ ಕ್ಲೈಮ್ ಆಗೋದಿಲ್ಲ ನಮ್ಮದು.
ಓಕೆ, ಆ ಥರ.
ಹಾಂ
ಮತ್ತು ಈಗ ನಿಮ್ಮ ರೂಟಿಂಗಿಗೆ ಈಗ ನಾಲ್ಕೈದು bus ಇರುತ್ತೆ, ಒಂದು ನಾಲ್ಕೈದು bus ಸೇಮ್ ರೂಟಿಂಗಿಗೆ. ಸೊ ಟೈಮಿಂಗ್ ಎಲ್ಲ ಹೇಗೆ ಪಿಕಪ್ ಮಾಡ್ತೀರಾ ಸರ್?
ಹೌದು ಸರ್. ಟೈಮಿಂಗು ಅಂದರೆ ನನ್ನ ಗಾಡಿ ಮುಂದೆ ಒಂದೊಂದು ಗಾಡಿ ಇಷ್ಟಿಷ್ಟು ನಿಮಿಷ ಅಂತ ಟೈಮಿಂಗ್ಸ್ ಇರುತ್ತೆ.
ಓಕೆ
ಈಗ ಮುಂದಗಡೆ ಗಾಡಿ 6:30 ಹೋಯ್ತಾರೆ, 7 ಗಂಟೆಗೆ ನನ್ನ ಗಾಡಿ ಇರುತ್ತೆ.
ಓಕೆ.
7 ಗಂಟೆಗೆ ನಾನು ಪಾಸ್ ಆದರೆ 7:30ಗೆ ಇನ್ನೊಂದು ಗಾಡಿ ಇರುತ್ತೆ. ಆ ಥರ ಟೈಮಿಂಗ್ಸು. ಅಂದರೆ ಇದು ಬೆಂಗಳೂರದೇ ನಂದು ಲಾಸ್ಟ್ ಗಾಡಿ ಇದು, ಲಾಸ್ಟ್ ಗಾಡಿ ಇದು, ಲಾಸ್ಟ್ ರೂಟ್ನಿಂಗ್ ಗಾಡಿ, ಡೈರೆಕ್ಟ್ ಚಾಮರಾಜನಗರ ಟು ತಾಲ್ವಾಡಿ ಆಲ್ಟ್ ನಮ್ಮದು.
ಬೆಂಗಳೂರಿಗೆ ನಿಮ್ಮದು ಲಾಸ್ಟ್ ಗಾಡಿ, ಲಾಸ್ಟ್ ರೂಟಿಂಗ್ ಗಾಡಿ. ಓಕೆ.
ಹ್ಞೂ
ಸೊ ನಿಮ್ಮದು ತಾಳ್ವಾಡಿ ಅಂದರೆ ತಮಿಳ್ನಾಡು ಅಂತ ಹೇಳಿದ್ರಿ. ಸೊ ಎರಡು ಸ್ಟೇಟಿಗೂ ನಿಮ್ಮದು ಅಪ್ಲೈ ಆಗುತ್ತೆ ಸರ್ ಟ್ಯಾಕ್ಸು ಅದೆಲ್ಲ?
ಹೌದು, ನಮ್ದು ಇದು ಹಳೆ ಪರ್ಮನೆಂಟ್ ಇದು.
ಓಕೆ.
ಹ್ಞೂ
ಸೊ ಈಗ ನೀವು ಇದು ಹೊಸ ಗಾಡಿ ಅಂತ ಹೇಳಿದ್ರಲ್ಲ, ಈಗ ಹಳೆ ಬಸ್ಸಿಗೆ ಒಂದು 10 ವರ್ಷದ bus ಹಿಂದೆ ಬಸ್ಗಳಿಗೂ ಇವಾಗ ಬರ್ತಿರೋ ಈ ಥರ ಗಾಡಿಗಳಿಗೂ ಏನು ವ್ಯತ್ಯಾಸ ಇದೆ ಸರ್? ಏನು ಎಕ್ಸ್ಟ್ರಾ ಫ್ಯೂಚರ್ಸ್ ಇದೆ ಸರ್?
ಸರ್, ಏನಿಲ್ಲ, ಹಳೆ bus ಅಂತಂದರೆ ಸ್ವಲ್ಪ ಮೈಕೈ ನೋವು ಬರುತ್ತೆ.
ಓಕೆ
ಈ bus ಅಂದರೆ ಏನಿಲ್ಲ, ಬರೀ ಕಾರ್ ಓಡಿಸ್ದಂಗೆ ಇವೆಲ್ಲ ನಮಗಿದು.
ಓಕೆ
ಬರೀ ಒಂದು ಬೆಳ್ಳ ತಿರುಗಿಸ್ಕೊ ಹೋಗ್ಬೋದು ಗಾಡಿ.
ಓಕೆ
ಬ್ರೇಕ್ ಅಷ್ಟೇ, ಮತ್ತು ಮೈಲೇಜ್ ಇದೆ ಗಾಡಿ, ಬ್ರೇಕ್ ಚೆನ್ನಾಗಿದೆ ಗಾಡಿ.
ಓಕೆ ಓಕೆ.
ಹೋಯ್ತಾ ಇರೋ ಒಂದು ಏನೋ ಸೌಂಡ್ ಗಿೌಂಡ್ ಬರೋದಿಲ್ಲ. ಮತ್ತೆ ಒಂಥರ ಕಾರಲ್ಲಿ ಹೋದಂಗೆ ಆಗುತ್ತೆ ನಮ್ಮ ಗಾಡೀಲಿ, ಸ್ಮೂತ್ ಆಗಿರುತ್ತೆ.
ಸ್ಮೂತ್ ಆಗಿರುತ್ತೆ ಗಾಡಿ.
ಎಲ್ಲೋ ಒಂದು ಚೂರು ಸೌಂಡ್ ಗಿೌಂಡ್ ಏನು ಬರೋದಿಲ್ಲ.
ಓಕೆ.
ಆ ಗಾಡಿಯಲ್ಲಿ ಕೂತ್ಕೊಂಡು ಸುಮ್ಮನೆ ಒಂದು ನಮ್ಸ್ ಗಿಮ್ಸ್ ಬಿಟ್ರೆ ದಡಾರ್ ಬಡಾರ್ ಅಂತ ಸೌಂಡ್ಗಳು ಬರ್ತಾ ಇರುತ್ತೆ.
ಅದು ಫ್ರಂಟ್ದು ಹಳೆ ಗಾಡಿ ಅಲ್ಲ ಸರ್ ಸ್ವಲ್ಪ?
ಅದು 2009 ಮಾಡಲದು.
ಓಕೆ, 2009.
ಹೌದು, ಇದು 2024 ಇದು ಮಾಡಲು.
ಓಕೆ. ಸೊ ಇದು ಹಾಂ ಸ್ವಲ್ಪ ಅದೇ ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡಿರ್ತಾರೆ, ಸೊ ಕಂಫರ್ಟ್ ಆಗಿರುತ್ತೆ.
ಹೌದು ಸರ್. ಹಾಂ, ಅದಕ್ಕೆ ಕಟ್ಟೆ ಬ್ಲೇಡ್ಗಳು ಬಂದು 18 20 ಇರ್ತವೆ.
Okay okay, blades.
ನಮ್ಮದು ಬರೀ 5 blade.
Okay ಓಕೆ
blade ಬರೀ 5 ಬ್ಲೇಡ್ ಇರ್ತವೆ. ಒಂದೊಂದು ಬ್ಲೇಡ್ ಇಷ್ಟು ಗ್ಯಾಪ್ ಇರುತ್ತೆ, ಅವ್ರು ಆಕ್ಷನ್ ಮಾಡ್ತಾ ಇರ್ತಾರೆ ಅಷ್ಟೇನೆ.
ಓಕೆ. ಅಂದರೆ ಮಲ್ಟಿ ಓಲು ಶಾಕ್ ಅಬ್ಸರ್ವ್ ಥರ ಇದಾಗುತ್ತೆ.
ಹೌದು ಹೌದು ಹೌದು. ಈಗ ಬಲೂನ್ ಗಾಡಿಗಳು ಇರ್ತಾವಲ್ಲ, ಆ ಟೈಪ್ ಇದ್ರಲ್ಲಿದೆ ನಮ್ಮದು.
ಹಾಂ, ಮೂವ್ ಆಗ್ತದೆ. ಸೊ ಕಂಫರ್ಟ್ ಆಗಿರುತ್ತೆ ಡ್ರೈವಿಂಗ್, ಎಷ್ಟು ಏನಾದ್ರು ಸುಸ್ತಾಗಲ್ಲ, ಏನಿಲ್ಲ, ಟೈರ್ಡ್ನೆಸ್ ಇಲ್ಲ.
ಹೌದು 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 ಸರ್. ಏನಿಲ್ಲ, ನಾನು ಒಂದು ದಿವಸಕ್ಕೆ ಡೈಲಿ 500-600 ಕಿಲೋಮೀಟ್ರ್ ಗಾಡಿ ಓಡಿಸ್ತೀನಿ.
ಓಕೆ ಓಕೆ
ಒಂದು ಸೈಡೆ 300 ಕಿಲೋಮೀಟ್ರ್ ಆಗುತ್ತೆ ಒಂದು ಸೈಡ್.
ಓಕೆ. ಸೊ ಬ್ಯಾಂಗ್ಳೂರಿಂದ ತಳವಾಡಿ ಬಂದು ಎಷ್ಟಾಗುತ್ತೆ?
240 ಕಿಲೋಮೀಟರ್ ಆಗುತ್ತೆ ಒಂದು ಸೈಡು.
ಒಂದು ಸೈಡ್ಗೆ. ಓಕೆ, ಸೊ ಎರಡು ಸೈಡು ಸೇರಿ ಆಲ್ಮೋಸ್ಟ್ 500 ಕಿಲೋಮೀಟ್ರ್ ಆಗುತ್ತೆ.
4 ಅವರ್ ಜರ್ನಿ. ಹೌದು
ಸೊ ನೀವು ಸ್ಟಾಪ್ ಕೊಡ್ಕೊಂಡು ಹೋಗ್ತೀರಲ್ಲ ಸರ್, ಹೆಂಗೆ ಟೈಮ್ ಪಿಕಪ್ ಮಾಡ್ತೀರಾ?
ಸರ್. ನೈಟು ಯಾವ ವೆಹಿಕಲ್ಗಳು ಇರೋದಿಲ್ಲ.
ಓಕೆ
ನಾನು ಇಲ್ಲಿಂದ ಕೊಳ್ಳೇಗಾಲಕ್ಕೆ ಹೋಗೋದು 10 ಗಂಟೆ ಆಗುತ್ತೆ.
ಓಕೆ.
10 ಗಂಟೆ ಮೇಲೆ ಹಳ್ಳಿ ಪಳ್ಳಿ ಜನ ಯಾರು ರೋಡ್ಗಂತವ್ರು ಯಾರೂ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಸೈಡಲ್ಲಿ ಏನಪ್ಪ ಅಂತಂದರೆ ಒಂದು 8-9 ಗಂಟೆ ಇದ್ದಂಗೆ ಎಲ್ಲ ಮನೆ ಸೇರ್ಕೊಂಡು ಯಾರು ಈಚೆ ಕಡೆ ಬರೋರು.
ಹೌದು.
ನಮ್ಮದು ಲಾಸ್ಟ್ ಕಡೆ ರೋಡು ಫ್ರೀ ಆಗಿರ್ತದೆ ಅನ್ನೋದ್ರಿಂದ ಗಾಡಿ ಹೋಗೋದು ಜರ್ನಿ ಹೊಡೆಯೋದು ಗೊತ್ತಾಗೋದಿಲ್ಲ ನಮಗೆ
ಓಕೆ, ಆ ಥರ. ಮತ್ತು ಮೈಲೇಜ್ ಎಲ್ಲ ಎಷ್ಟು ಕೊಡು ಸರ್ ಈ ಹೊಸ ಗಾಡಿಗಳು?
ಸರ್. ಇದು ಮೈಲೇಜ್ ಬಂದು 5.5 ಬರುತ್ತೆ ಮೈಲೇಜ್.
ನಾರ್ಮಲ್ ಆ್ಯಾವ್ರೇಜ್ 5 ಕಿಲೋಮೀಟರ್ ಬರುತ್ತೆ, 5 to 6 kilometre, 5 kilometre.
ಹೌದು, 5 kilometre. ಹೌದು ಸರ್, 1 ಲೀಟ್ರಿಗೆ 5 ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ.
ಓಕೆ
ಆ ಡೀಸೆಲಲ್ಲಿ ದುಡ್ಡು ಉಳಿತದೆ ಅನ್ನೋ ಲೆಕ್ಕಾಚಾರಕ್ಕೇ ನಾವು ಈ ಹೊಸ ಕಡೆ ಹಾಕೊಂಡಿರೋದು ಅಷ್ಟೇ.
okay sir. Okay
ಹ್ಞೂ
sir, ಇನ್ನೊಂದು, ನೀವು ನೈಟು ಅಥವಾ ಅರ್ಲಿ ಮಾರ್ನಿಂಗ್ ಬಿಡ್ತೀರಲ್ವಾ, ಸೊ ಪ್ಯಾಸೆಂಜರ್ ಹೆಂಗೆ ಇದಾಗುತ್ತೆ ಸರ್? ಅಂದರೆ ಅರ್ಲಿ ಮಾರ್ನಿಂಗ್ ಅಷ್ಟು ಜನ ಸಿಗಲ್ಲ ಪ್ಯಾಸೆಂಜರ್ಸು, ಅಥವಾ ಈ ರೂಟಿಂಗಿಗೆ ಅಂತ ಇರ್ತಾರೆ ಸರ್?
ಸರ್, ಆ ಸೈಡ್ ಅಲ್ಲ, ಆ ಸೈಡೆಲ್ಲ ನೈಟೆಲ್ಲ ಜನ ಓಡಾಡ್ತಾರೆ ಸರ್ ಅಲ್ಲಿ.
ಓಕೆ, ಸೊ ಪ್ಯಾಸೆಂಜರ್ ಇರ್ತಾರೆ.
ಹಾಂ,
ಸೊ ಓಕೆ
ರೆಗ್ಯುಲರ್ ಪ್ಯಾಸೆಂಜರ್ ಇರ್ತಾರೆ. ಅಂದರೆ ಆ ಸೈಡಲ್ಲಿ ಬೆಳಗಿನ ಜಾವ ಫಸ್ಟ್ ಕಡೆ ನಮ್ದೇ 4:20ಕ್ಕೆ ಈ ತರಕಾರಿ ಗಿರ್ಕಾರಿ ಮಾರ್ಕೆಟ್ಗೆ ಹೋಗೋರು, ಮತ್ತು ಈ ಮೈಸೂರಿಗೆ ಕೆಲ್ಸಕ್ಕೆ ಹೋಗೋರು, ಈ ಕೊಳ್ಳೇಗಾಲಕ್ಕೆ ಕೆಲ್ಸಕ್ಕೆ ಬರೋರು, ಅಲ್ಲಿಂದ ಬೆಂಗಳೂರಿಗೆ ಬಂದು ತಿರ್ಗಿ ರಿಟರ್ನ್ ಕೆಲಸ ಗಿಲ್ಸ ಮುಗಿಸು ನಮ್ಮ ಗಾಡಿಲೇ ಹೋಗೋರು ಇರ್ತಾರೆ.
ಓಕೆ. ಹ್ಞೂ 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 ಓಕೆ. ಸೊ ಬೆಂಗಳೂರಿಗೆ ಅಲ್ಲಿಂದ ಕೆಲಸಕ್ಕೆ ಬರೋರು ಇದ್ದಾರೆ ತುಂಬ ಜನ ಆಲ್ಮೋಸ್ಟು.
ಹಾಂ, ಇದ್ದಾರೆ ಇದ್ದಾರೆ.
ಓಕೆ, ಸೊ ನೀವು ಎಷ್ಟು ಜನ ಸ್ಟಾಫ್ಸ್ ಇರ್ತೀರಾ ಸರ್ ಕಿಲೋಮೀಟ್ರನ್ನ?
ನಾವು ಮೂರೇ ಜನ ಸರ್ ಸ್ಟಾಫು ನಾವು.
ಸೊ ಇಬ್ಬರು ಡ್ರೈವಿಂಗು, ಒಬ್ಬರು cleaner.
ಇಲ್ಲ ಇಲ್ಲ ಇಲ್ಲ, ಒಬ್ಬ ಡ್ರೈವರು, ಒಬ್ಬ ಕಂಡಕ್ಟ್ರು, ಒಬ್ಬ cleaner.
Okay, so up and down ನೀವೇ ಡ್ರೈವಿಂಗು?
ಹಾಂ, ಹೌದೌದು, ನಾನೇ.
ಓಕೆ ಸರ್, ಅಂದರೆ ಟಯರ್ಡ್ನೆಸ್ ಅಂತ ಫೀಲ್ ಆಗಲ್ವ ಸರ್ ಅದು ಅಷ್ಟೊಂದು ಕಿಲೋಮೀಟ್ರು?
ಏನೇ ಸರ್, ಮಂತು ನಮ್ಗೆ ಒಂಥರ ಅದು ವರ್ಕೌಟ್ ಮಾಡ್ದಂಗೆ ಆಗುತ್ತೆ ನಮಗೆ.
ಓಕೆ, ಮತ್ತು
ಒಂದು ದಿವಸಕ್ಕೆ ಸರ್ ಆ 700 ಕಿಲೋಮೀಟ್ರ್ ಓಡಿಸಿದ್ರು ಏನು ಒಂದು ಚೂರು ಮೈಕೈ ನೋವು ಬರೋದಿಲ್ಲ.
ಓಕೆ,
ನಾರ್ಮಲ್
ಈ ಗಾಡಿ 1 ಅಂದರೆ ಒಂದು ದಿನಕ್ಕೆ 700 ಕಿಲೋಮೀಟ್ರ್ ಓಡಿಸಿದ್ರು?
700 ಕಿಲೋಮೀಟ್ರ್ ನೀವು ಜರ್ನಿ ಮಾಡಿದ್ರು ಒಂದೇ ಸೈಡು ನಿಮ್ಗೆ ಅಷ್ಟೊಂದು ಏನು ಫೀಲ್ ಆಗೋದಿಲ್ಲ ಇದು.
ಓಕೆ, ಸೊ ಅಷ್ಟು ಕಂಫರ್ಟ್ ಆಗಿದೆ ಹೊಸ ಗಾಡಿ ಇದು.
ಹಾಂ ಹೌದು, sudden pickup ಇದೆ.
Okay okay ಓಕೆ
80 ಸ್ಪೀಡಲ್ಲಿ ಗಾಡಿ ಎತ್ಕೊ ಹೋಗ್ತಾ ಇರುತ್ತೆ.
ಓಕೆ
ಒಂದು ನಾರ್ಮಲ್ 60ರಲ್ಲೇ ಹೋಯ್ತೀನಿ ಅಂದ್ರು ಸರ್, 1 ಅವರ್ಗೆ ಹೆಚ್ಚು ಕಮ್ಮಿ ಒಂದು 60ರಲ್ಲೇ ಹೋಯ್ತೀನಿ ಅಂದ್ರು 1 ಅವರ್ಗೆ 70ರಿಂದ 75 ಕಿಲೋಮೀಟ್ರ್ ಜರ್ನಿ ಹೋಗ್ಬೋದು.
okay ಓಕೆ ಓಕೆ.
ಹ್ಞೂ
ಮತ್ತು ಇದು ರೂಟಿಂಗ್ ಎಲ್ಲ ಹೇಗಿದೆ ಸರ್ ನಿಮ್ಮದು? ರೂಟಿಂಗ್ ಅಂದರೆ ಇಲ್ಲಿಂದ ಯಾವ್ಯಾವ ರೂಟ್ ಅಂತ ಹೋಗ್ತೀರಾ?
ಇಲ್ಲಿಂದ Ramanagara, Channapatna, Maddur, Malavalli, KM Doddi, Kollegal, Yelandur, Maralli, Nagara, Talavadi halt.
Okay okay okay. So ಮಳವಳ್ಳಿಯಿಂದ deviation ಆಗುತ್ತೆ.
ಹೌದು, ಮಳವಳ್ಳಿ. ಹ್ಞೂ ಹೌದು.
ಓಕೆ ಓಕೆ ಸರ್, ಟೋಟಲ್ ಇದು ಸೀಟಿಂಗ್ ಏನು ಕೆಪಾಸಿಟಿ ಸರ್ ಸೀಟಿಂಗ್ ಇದು?
42 ಸೀಟ್ ಸರ್ ಕೆಪಾಸಿಟಿ ಇದು, 42 seat capacity.
42. Okay sir, okay, thank you sir.
Thank you.